ಮಾಲೂರು ತಾಲೂಕಿನ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳು, ಮಾಲೂರು ತಾಲೂಕಿನ ಎಲ್ಲ ಕೃಷಿ ಉತ್ಪತ್ತಿನ ಸಹಕಾರ ಸಂಘಗಳು ಹಾಗೂ ಮಾಲೂರು ತಾಲೂಕಿನ ಎಲ್ಲ ಇತರೆ ಸಹಕಾರ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ 2025ರಂದು ದಿನಾಂಕ 19-11-2025ರ ಬುಧವಾರ ಶ್ರೀಮಾನ್ಯರ ಶಾಸಕರಾದ ಕೆವೈ ನಂಜೇಗೌಡರು, ಮಾನ್ಯ ಶಾಸಕರಾದ ಮಾಲೂರು ವಿಧಾನಸಭಾ ಕ್ಷೇತ್ರ ಹಾಗೂ ಅಧ್ಯಕ್ಷರು, ಕೋಲಾರ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ನಿಯಮಿತ ಕೋಲಾರ ಕೆ ನಾರಾಯಣಗೌಡ ನಿರ್ದೇಶಕರು, ಕೋಲಾರ ಜಿಲ್ಲಾ ಸಹಕಾರ ಒಕ್ಕೂಟ ಶ್ರೀಮತಿ ಕಾಂತಮ್ಮ ಸೋಮಣ್ಣ ನಿರ್ದೇಶಕರು, ಕೋಲಾರ ಜಿಲ್ಲೆ ಸಹಕಾರ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ಡಿಎನ್ ರಮೇಶ್ ನಿರ್ದೇಶಕರು, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಎಚ್ಪಿ ವಿನೋದ್ ಕುಮಾರ್ ನಿರ್ದೇಶಕರು, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಎನ್ ಮುನೇಗೌಡ ಅಧ್ಯಕ್ಷರು, ಮಾಲೂರು ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘ ಬಿಆರ್ ಶ್ರೀನಿವಾಸ್ ಅಧ್ಯಕ್ಷರು, ಮಾಲೂರು ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್. ವರದಿ ಪುಷ್ಪ ಎಸ್ವಿ, ಮಾಲೂರು.
ತಿಳಿಸ್ಬೇಕಾಗ್ತದೆ. ಅದರಿಂದ ಎಲ್ಲ ಸಹಕಾರ ಪತ್ತಿನ ಸಂಘಗಳಾಗಿರ್ಬೋದು, ಹಾಲು ಉತ್ಪಾದಕರ ಸಹಕಾರ ಸಂಘಗಳಾಗಿರ್ಬೋದು, ಮತ್ತು ಇತರೆ ಸಹಕಾರ ಸಂಸ್ಥೆಗಳಾಗಿರ್ಬೋದು, ನಾವೆಲ್ಲರೂ ಕೂಡ ಒಟ್ಟಿಗೆ ಒಗ್ಗಟ್ಟಾಗಿ ಈ ಸಹಕಾರ ಸಂಸ್ಥೆಗಳನ್ನು ಉಳಿಸುವಂತ ಜವಾಬ್ದಾರಿ ನಾವು ವಹಿಸ್ಕೋಬೇಕಾಗ್ತದೆ. ಹೌದು, ಅವಾಗ ಹೇಳ್ತಾ ಇದ್ದೆ, ಕೆಎಂಎಫ್ಗೆ ನಿರ್ದೇಶಕರಾಗಿ ನಮ್ಮ ಅಧ್ಯಕ್ಷರನ್ನ ಕಳಿಸ್ಕೊಟ್ರು ಅಂತ ಯಾರು ಮಾತಾಡ್ತಾರೆ. ನಮ್ಮ ಡೈರೆಕ್ಟರ್, ನಮ್ಮ ಅಕ್ಕ ಕಾಂತಕ್ಕ, ನಮ್ಮ ಡೈರೆಕ್ಟರ್ ಎರಡನೇ ಅವಧಿಗೂ ಕೂಡ ಡೈರೆಕ್ಟರ್ ಆದ್ರು. ಏನೋ ಕನಸಲ್ಲೂ ಕೂಡ ಅನ್ಕೊಂಡಿಲ್ಲ ಮೊದಲನೇ ಅವಧಿಯಲ್ಲಿ ಡೈರೆಕ್ಟರ್ ಆಗ್ತೀನಿ ಗೆಲ್ತೀನಿ ನನಗೆ. ಪಾಪ ದೊಡ್ಡ ಡೈರೆಕ್ಟರ್ ಆಗಿದ್ದು ನಾನು ನೋಡಿದೆ, ಯಾರಾದ್ರೂ ಚೆನ್ನಾಗಿತ್ತು ಅಂತ ನೋಡ್ಬಿಟ್ಟು ಇರೋದ್ರಲ್ಲಿ ಕಾಂತಕ್ಕ ಪರವಾಗಿಲ್ಲ ಹಾಕು, ಅರ್ಜಿ ಹಾಕಿದ್ರು ಅಂತ. ಮೊದಲನೇ ಅವಧಿ ಏನೆಲ್ಲ ಎಗೇನೆಸ್ಟ್, ಜಿಲ್ಲೆಯೆಲ್ಲ ಎಗೇನೆಸ್ಟ್. ನಾನು ಸೋಮನ್ ಇದ್ರೆ ತಾಲೂಕು ಎಲ್ಲ ಬಿಟ್ಟು ಬಿಟ್ಟು ಎಲ್ಲಾರು ಬಿಟ್ಬಿಟ್ಟು ನಾವು ಹೋಗಿ ಮಾತಾಡಿ ಮಾತಾಡಿ ಒಂದು ಊಟ ಗೆದ್ಕೊಂಡು ಅವ್ರ ಒಳ್ಳೆತನ ಮೊನ್ನೆ ಲೀಡರ್ ಗೆದ್ಕೊಂಡು ಎರಡನೇ ಅವಧಿಗೆ ಲೀಡರ್ ಕೂಡ ಗೆದ್ರು. ಒಂದು ಹೆಣ್ಣು ಮಗು ಸಹಕಾರ ಏನು ಗೊತ್ತೇ ಇರಲಿಲ್ಲ. ಇದು ಅಲ್ಲಿ ದೊಡ್ಡ ಅಧ್ಯಕ್ಷ ಆಗಿಲ್ಲ ಅಷ್ಟು ಬಿಟ್ಟರೆ ನಾನೇ ಸಂಘ ಮಾಡಿದ್ದೆ. ಇವತ್ತು ಮಾತಾಡ್ತಾ ಇರುವಾಗ ಹೇಳ್ತಾ ಇದ್ರು ಕೆಎಂಎಫ್ಗೆ ನಿರ್ದೇಶಕರಾಗಿದ್ರು, ಹಾಗೆ ಹೋಗಿದ್ದಾರೆ. ನಿನ್ನೆ ಕೂಡ ಅಷ್ಟೇ, ಕೆಎಂಎಫ್ ನಿರ್ದೇಶಕರಾಗಿ ಹೋಗ್ಬೇಕಾದ್ರೆ ನಮ್ಮಲ್ಲಿ ಏನು 18 ಜನ ನಿರ್ದೇಶಕರಿದ್ರು, ಪಕ್ಷ ಭೇದ ಬಿಟ್ಟು ನನಗೆ ಅವಕಾಶ ಮಾಡಿಕೊಟ್ರು. ಇದು ಕೂಡ ನೀವು ಹೆಮ್ಮೆ ಪಡ್ಬೇಕು, ಮಾಲೂರು ತಾಲೂಕು ನೀವೇ ಹೆಮ್ಮೆ ಪಡ್ಬೇಕು, ನಾನೆಲ್ಲ ನಾನು ಏನೇನಾಗಿದ್ದು ನೀವೇ ಮಾಡಿರೋದು. ಯಾರು ನೀವೇನಪ್ಪ ಮಾಡಿರೋದು? ನಾನು ಏನ್ ಹೇಳ್ಕೊಂಡ್ರಲ್ಲ, 82, 83ರಲ್ಲಿ ಯುವಕ ರೈತ ಸಂಘ ಯಾರು ಮಾಡಿದ್ರು? ಕೊಂಡೇಳು. 86ರಲ್ಲಿ ಮಂಡಲ ಪಂಚಾಯತ್ ಮೆಂಬರ್ ಯಾರು ಮಾಡಿದ್ರು? ಕೊಂಡೇಳು. 91ರಲ್ಲಿ PLD bank director, ಉಪಾಧ್ಯಕ್ಷ ಯಾರು ಮಾಡಿದ್ರು? ನೀವು, ಮಾಲೂರು ತಾಲೂಕು. ಆಮೇಲೆ ತಾಲೂಕ್ ಪಂಚಾಯತ್ ಪ್ರೆಸಿಡೆಂಟ್ ಮಾಡಿದ್ರು ಎಸ್.ಎಂ. ಕೃಷ್ಣ 2004 ನೀವೇ ಮಾಡಿದ್ರು. 3 ಸಾರಿ ಮಿಲ್ಕ್ ಡೈರೆಕ್ಟರ್ ಮಾಡಿದ್ದು ನೀವೇ. ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗೋಕೆ ಅವಕಾಶ ಸಿಕ್ಕಿದ್ದು ನಿಮ್ದೆ. ಆಮೇಲೆ ಎರಡು ಅವಧಿಯಲ್ಲಿ ಶಾಸಕರಾಗಿದ್ದು ನಿಮ್ದೆ. ಅಂತ ಇನ್ನೊಂದು ಗ್ಯಾಪ್ ಮಾಡ್ತಾ ಇದ್ರು. ರೀಕೌಂಟಿಂಗ್ ಅಲ್ಲಿ ಗೆದ್ಬಿಟ್ಟವ್ರೆ. ಗೆದ್ಬಿಟ್ಟಿದ್ಬೇಕು ಅವಾಗೆ 23ರಲ್ಲಿ ಗೆದ್ಬಿಟ್ಟಿದ್ರಿ. ಅವ್ರು ಯಾರೋ ಪಾಪ ಅದೇನೋ ತೀರ್ಥ ಕನ್ಸು ಕಟ್ಕೊಂಡು ಏನನ್ನ ಆಸೆ ಇಟ್ಕೊಂಡು ಮತ್ತೆ ಏನನ್ನ ಮಾಡೋಕಂತ ಪ್ರಯತ್ನ ಮಾಡಿದ್ರು. ಭಗವಂತ ಇಲ್ವಾ? ಈ ಜನ ತಾಲೂಕು ಜನ ಇಲ್ವಾ? ದೇವರು ಇವ್ರು ತಾನೆ.